ಗೋಣಣ್ಣ, ಇದೇನು ಮಳೆ 15 ದಿನ ತಂಗ ಅಕ್ಕಿ ರಪ್ಪ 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 ಬಡಿಯಕತ್ತಿ ಬಿಟ್ಟೈತೆ.
ಹಾ. ಬಿಡವಲ್ತ್ ನೋಡಿ ಅದ.
ಹ್ಞೂ ನೋಡೋಣ, ಒಳ್ಳೆ ಕ್ಲೈಮೇಟ್ ನೋಡೋಣ ಈ ಟ್ರಿಪ್ ಹೊಡ್ಯಾಕ.
ಹಂಗಂದ್ರ ಗಾಡಿ ತಗೊಂಡ್ ಬಿಟ್ಬಿಡನ್ರಿ ಹೇಟ.
ಹೇ, ಮಳೆಗಾಲದಾಗ ಬೈಕ್ ತಗೊಂಡು ಹೋದ್ನಪ್ಪ ಬರೇ ಲಾಂಗ್ ಒಣಸ್ಕೊಳದಾಗತ್ ನೋಡೋಣ.
ಟ್ರಿಪ್ ಹೋಗ್ಬೇಕಂತೀರಿ, ಗಾಡಿನೂ ಬೇಡ ಅಂತೀರಿ, ಲಾಂಗ್ನು ತೊಯ್ಬಾರ್ದು ಅಂತೀರಿ, ಮತ್ತೆ ಹೆಂಗ್ ಮಾಡಕಪ್ಪ?
ಗೋಣಣ್ಣ, ಒಂದ್ ಕೆಲ್ಸ ಮಾಡ, ಒಂದ್ ಯಾವ್ದಾರ ಕಾರ್ ಡೀಲ್ ಮಾಡಿಬಿಡು.
ಹಾ. ಹಾ. ಕಾರ್ ಅಂದ್ರೆ ಅವನೇ ಬರ್ಬೇಕು ನೋಡಪ್ಪ.
ಅವನ್ ಯಾರಣ್ಣ?
ಪಣಿ.
ಹೇಳಣ್ಣ ಕೊಡೋಣ.
ಏನಪ್ಪ ಎಷ್ಟು ಸ್ಪೀಡ್?
5G.
Technology.
ಅಬ್ಬಾಬ, ಏನ್ ಬಿಡಪ್ಪ, ಮುಕ್ಕಳರ ಏನ್ ಸಂಕಣಕತ್ತಿ ನೀನ್?
ಏ ಸುಮ್ನೆ ಅಣ್ಣ, ಕಾಮಿಡಿ ಮಾಡಬೇಡ.
ಸುಳ್ಳಲ್ಲಪ್ಪ, ನಮ್ಮ ಹುಡ್ರಿಗೆ ಏನ ಕೇಳಿ ನೀನು.
ಏ ಒಳಕೈತಿ ಅಣ್ಣ, ಪಳ್ಳ ಪಳ್ಳ ಒಳಕೈತಿ.
ಏ ಮಸ್ತ್ ಕಾಣಕತ್ತಿ ಅಣ್ಣ.
ತಲೆ ಇಡಬೇಡ್ರಿ, ಎದಕ್ ಹೇಳ್ರಿ ಕರ್ಸಿದ್ದು?
ಎಲ್ಲಾರ ಕಲ್ತು ಟ್ರಿಪ್ ಹೋಗ್ರ ಪಣಿ, ಹೆಂಗಪ್ಪ?
ಅಣ್ಣ ಹೋಗಣ್ರಿ ಅಣ್ಣ, ಎಲ್ಲಾರು ಹೋಗೋಣ.
ಹೋಗೋಣ ರೋಪಣಿ.
ಹಾ ಅದನ್ನ.
ಸರಿ ಬರ್ರಿ, ನುಗ್ಗನ್ರಿ.
ಆದ್ರೆ ಒಂದೇ ಒಂದ್ ಸಮಸ್ಯೆ ಐತೆ ಓ ಪಣಿ.
ಏನಣ್ಣ, ಏನ್ ಸಮಸ್ಯೆ?
ನಿನ್ ಕಾರ್ನ್ಯಾಗ ಹೋಗ್ಬೇಕ್ ಅನ್ಕೊಂಡಿವಪ್ಪ.
ಆ
ನಿನ್ ಖರ್ಚೆಲ್ಲ ನಾನು ನೋಡ್ಕೊಂತನಪ್ಪ.
ನನ್ನೇನು ಬಿಕ್ಕರ ಸುಳ್ಳ ಮಗ ಅನ್ಕಂದಿರ ಅಣ್ಣ?
ರೋಪಣಿ, ಆ ಟೋಲಿಂದೆಲ್ಲ ನಾನೇ ಕಟ್ತನಲ್ಲ.
ಕಾರ್ ತಗೊಂಡಿ ನನ್ ಮೇಲೆ ಟೋಲ್ ಗೇಟ್ ಕಟ್ಟಕ್ಕಾಗಲ್ಲ ನನ್ ಕೈಲೇ.
ಅಣ್ಣ ಊಟದ್ದು ಲಾಡ್ಜಿನ್ ನಾನು ನೋಡ್ಕೊಂಡಣ.
ನನ್ನೇನ್ ದಿಕ್ಕು ದಸೆ ಇಲ್ದ ಅನ್ಕಂದ್ರೇನು?
ಎಣ್ಣೆ ಜೊತೆಗೆ ಸ್ನಾಕ್ಸ್ ಎಲ್ಲ ಖರ್ಚು ನನ್ನ ನೋಡಪ್ಪ.
ಅದಾಳ್ರಪ್ಪಿ, ಟೈಮ್ ಯಾಕೆ ವೇಸ್ಟ್ ಮಾಡಾಕತ್ತೀರಿ? ಪಕ್ಕ ನೋಡಕತ್ತೀರಿ? ಗಡ ಬಂದ್ ಕಾರ್ ಹತ್ರಿ. ಏನ್ ನೋಡಕತ್ತೀರಿ? ಹತ್ತು ಬರ್ರಿ ಕಾರ್ ಒಳಗ.
ಫಸ್ಟ್ ನಾ ಬಂದಿನಿ, ಮುಂದಕ್ಕೆ ನಾ ಕುತ್ಕಂತ.
ಏ ವಯಸ್ಸ, ನಾನ್ ದೊಡ್ಡನ, ಫಸ್ಟ್ ಬಾ ಆಯ್ತಾಕ.
ಏ ನಾನ್ ಸಣ್ಣನಪ್ಪ, ಹಿಂಗ್ ಕಾಣಲ್ಲ.
ಏಯ್, ನೀವ್ ಯಾರು
ಏ ನಾನು
ಏ ನಾ ಕುತ್ಕೊಂತ.
ಹೇಯ್, ಎದಕ್ ಕತ್ತಿ ಕಿತ್ತಾರ ಕಿತ್ತಾಡಕತ್ತೀರಿ? ಡೀಸೆಲ್ ಯಾವನ್ ಹಾಕ್ಸ್ತೀರಿ ಅವ್ನ್ ಮುಂದ್ ಕೂತಾಡ್ರಿ. ಡೀಸೆಲ್ ಯಾವನ್ ಹಾಕ್ಸಲ್ಲ, ಮುಕ್ಕಳಿಗೆ ಮುಚ್ಚ ನಿಂತ್ ಕೂತಾಡ್ರಿ.
ಪಣಿ ಮುಂದ್ ಕೂತ್ಕೊಂಡ್ರ ವಾಮಿಟ್ ಬಂದ್ಬಿಡ್ತದ ಪಣಿ.
ಯಪ್ಪ ನನಗಂತ್ರ ಕಾಲ್ ಹಿಡಿತಾವಪ್ಪ ಮುಂದ್ ಕುಂತ್ರ.
ಯಪ್ಪ, ನಾ ಮುಂದೆ ಡ್ರೈವ್ ಮಾಡಕಾರ ಕುತ್ಕೊಂಡ್ರೆ ನನ್ ಬೀಚ್ ಬಾಯ ಬಂದ್ಬಿಡ್ತಾವಪ್ಪ. ಯಪ್ಪ,
ನಂದ್ ಯಾಕ ಹೊಟ್ಟೆ ಯಾಕ ಕುಂತು ಕುಂತ್ಬಿಡುತ್ತೋ ಬೆಳಗ್ಗೆಯಿಂದ.
ಟ್ರಿಪ್ಪು ಮುಗ್ಸ್ಕೊಂಡ್ ಬರೋ ಮಟ ನೀವೆಲ್ಲರೂ ಹಿಂದೆ ಬಿದ್ದು ಹಿಂಗ ಸಾಯ್ಬೇಕು. ಒಬ್ಬೊಬ್ಬರಿಗೆ ಬೂಟ್ ನೋಡ್ಬಿಡುತ್ತೆ ಮುಂದಕ್ಕೆ ಬಂದ್ರ. ಟ್ರಿಪ್ ಮುಗಿಲಿ ಅದ ಒಬ್ಬೊಬ್ಬರಿಗೆ.
ಏನಾಯ್ತ ಪಣಿ?
ನಮಸ್ತೆ ಅಣ್ಣ, ನಾವು ಬರ್ತೀವಣ್ಣ.
ಎಲ್ಲಿಗೆ ಹೊಂಟ್ರಲ್ಲ ಅಣ್ಣ? ಬರ್ತಿದ್ದಣ್ಣ,
ಜಾಗ ಎಲ್ಲೋ ಎಲ್ಲಿ ಕೂತಂತೀರಿ?
ಒಂದೇ ಸೈಡ್ನಾಗ ಇಬ್ರು ತೊಡೆ ಮೇಲೆ ತೊಡೆ ಮೇಲೆ ಕುತ್ಕೊಂಡ್ ಬರ್ತೀವಿ ತಗೋಣ.
ಬರ್ತಿದ್ದಣ್ಣ ನಾವು.
ನೋವು ತಡ್ಕನ ಶಕ್ತಿ ಇದ್ರ ನಿಮಗೆ ಬಿಟ್ಟಿದ್ದಪ್ಪ.
ಅಭ್ಯಾಸ ಆಗ್ಬಿಟ್ಟ ಬಿಡೋಣ, ಇವೆಲ್ಲ ನಾವು ದೊಡ್ಡ ಲೆಕ್ಕ ಅಲ್ಲ.
ಏ ನಟ್ಟಗ್ ಮಾತಾಡ್ರಣ.
ಏ ನಮ್ಮ ಪರ್ಸನಲ್ ನಿಮ್ಗೆ ಯಾಕಣ್ಣ?
ಮುಕ್ಕಳು ಮುಚ್ಚಂದ್ ಒಳಗ ಹತ್ತಿತಾರೆ, ನಿಂಗ ಜಗಳ ಮಾಡ್ಕೊಂಡಿರ್ತೀರ.
ಅಣ್ಣ
ಅಣ್ಣ ಸಾಕಣ, ಬೋರ್ ಹೊಡ್ಯಾಕತ್ತೈತೆ ಕಾರ್ನಾಗ.
ಅದೇಂಗ್ ಬೋರ್ ಹೊಡ್ತಿದ್ದಪ್ಪ ಪ್ರಭು, ತೊಡಿ ಮೇಲೆ ಹುಡ್ಗನ್ ಕುಂದ್ರಿಸ್ಕೊಂಡಿ.
ಮಂಜ ಹೆಂಗ ಮುಕ್ಕಳೆಲ್ಲ ಮಾತಾಡು, ತೊಡೆ ಮೇಲೆ ನಿನ್ ಕೂರ್ಸ್ಕೊಂಡ್ಬಿಡ್ತ ನೋಡು.
ತಪ್ಪಾತೋ ಪ್ರಭಾ, ಇನ್ನೊಮ್ಮೆ ನಿನ್ ತಂಟೆಗ್ ಬಂದ್ರೆ ಕ್ಯಾರಿ ನೋಡ್ಬಿಡು ಬಂದು.
ಪಣಿ ಸ್ವಲ್ಪ ಗಾಡಿ ಸೈಡ್ ಹಾಕಪ್ಪ, ಹುಚ್ಚು ಜೋರ್ ಕೊಟ್ಟವು.
ಏಯ್ ಬರೇ ಇದ ಒಣ ರಾಡ ಅಲ್ಲಿ ಮುಂದೆಲ್ಲ ಬಾ.
ಏ ಅಲ್ಲೇ ಸಿಟ್ಟಿಂಗ್ ಹಾಕನ ತಗೊಳಪ್ಪ ಎಣ್ಣೆ ಹೊಡ್ಯಾಕ.
ಬಾ ಅಣ್ಣ ಒಯ್.
ರಾಜ ಇಬ್ಬನಿ ಬೀಳಕತ್ತೈತೇನ?
ಅಯ್ಯೋ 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 ಅಣ್ಣ, ಹುಚ್ಚಿ ನಿನಗ್ ಸಿಡಿಯಾಕತ್ತೆ ಅಣ್ಣ.
ಏಯ್ ಒಟ್ಟು ಕನ್ನ ಹೆಂತಿತ್ತು ಕಾಲ್ ಮೇಲೆ ಹುಚ್ಚು ಹಾಕಂತ ನೀನು.
ಸಾರಿ ಅಣ್ಣ, ಸಾರಿ ಅಣ್ಣ.
ಏ ಬರ್ರಿ ಟೈಮ್ ಆತು ಅನ್ರಿ.
ನೋಡ್ರಪ್ಪ ಟೈಮ್ ಇಲ್ಲ, ಗಡ ಗಡ ಎಣ್ಣೆ ನೋಡ್ದು ಮಕ್ಳು ಮುಚ್ಚಂಗ್ ಗಡ ಕಾರ್ ಹತ್ಬೇಕ.
ಸರಿ ಸರಿ ಆಯ್ತು.
ಹಾ
ಆಯ್ತು ಬಿಡೋಣ.
ಎಷ್ಟೊತ್ತು ಕುಡಿಯಾಕತ್ತೀರಿ? ಸಾಕ್ ಎದ್ ಬರ್ರಿ ಸಾಕ.
ಏ ಬಣೆ,
ಏನ ನೀನ್ ರಾಡಿ
ಟ್ರಿಪ್ಪು ಗಿಪ್ಪು ಎಲ್ಲ ಕ್ಯಾನ್ಸಲ್. ಕಾರ್ ಸೀದಾ ಪಾಕಿಸ್ತಾನ್ ಬಾರ್ಡ್ರಿ ಹೊಡೆ, ಆ ಸೋಳ ಮಕ್ಕಳು ಕಡ್ದು ಹಾಕ್ಬಿಡೋಣ.
ಯಾರತ್ತ ಜಾಸ್ತಿ ಕುಡಿಸಿದ್ದ ಮಕ್ಳು ಮುಚ್ಚಂದ್ ಒಳಗತ್ತಲ್ರ
ಮಕ್ಕಳೆಲ್ಲ ಹುಚ್ಚಿ ಪಿಚ್ಚಿ ಒಯ್ಯಕ್ ನಿಲ್ಸಾಗಿಲ್ಲ, ಹತ್ತಂಗಿದ್ರೆ ಈಗ ಹಾಕ್ಬಿಡ್ರಿ.
ಗೋಣಣ್ಣ.
ಹಾ
ಇಷ್ಟೊತ್ತಾರು ಯಾರು ವಾಂತಿ ಮಾಡ್ಕೊಳ್ಳಿಲ್ಲಲ್ಲ?
ಏಯ್ ಯಾರನ್ ಸಣ್ಣರನ್ನ ವಾಂತಿ ಮಾಡ್ಕಣಕ ನೀನಂತ?
ಅಕಸ್ಮಾತ್ ಮಾಡ್ಕೊಂಡ್ರ
ಏಯ್ ಮಾಡಲ್ಲ ಯಾರ?
ಎಷ್ಟೆಷ್ಟು ಚಾಲೆಂಜ್ ವಾಂತಿ ಮಾಡಿದ್ರು ನೋಡ ಎಲ್ರು.
500 500 ಇಲ್ಲ?
500 ಇಲ್ಲ ಸರಿ ಕ್ಯಾಶ್ ಕೊಡು.
ಹಾ ತಗೊಳ್ಳೋ 500.
ಕೊಡಪ್ಪ. ಎಲ್ಲಾರು ಕರೆಕ್ಟಾಗಿ ಕುಂತೀರಾ?
ಹ್ಮ್ ಕುಂತಿ ತಗ.
ರೈಟ್. ಅಪ್ಪಿ ಕಿಟಿಗೆ ಯಾರ್ಯಾರ ಕೈ ಇಟ್ರಿ ಎಲ್ಲಾರು ಕೈ ತೆಗೀರಿ.
ಹಾ ಯಾಕ?
ಸ್ವಲ್ಪ ಗ್ಲಾಸ್ ಏರ್ಸ್ನಿ, ಒಂದು ಮಜಾಕ್ ಐತಿ ನಿಮಗೆ.
ಹೌದಾ?
ಹಾ ಗೋಣಣ್ಣ ಏನನ್ನ ಸ್ಮೆಲ್ ಬಂತ
ಹಾ ಇಲ್ಲಲ್ಲ.
ಈಗ?
ಗಾಡಿ ನಿಲ್ಸು, ಗಾಡಿ ನಿಲ್ಸು. ಏ ಸಿಗ, ಏ ಸಿಗ ಸಿಗ.
ಯಾಕಣ್ಣ ಏನಾತಣ್ಣ?
ಹೊಟ್ಟಿಗೆ ಅನ್ನ ತಿಂತಿ ಹೇಳ್ತಿಂತೇವ್, ಗಾಡಿಯಾಗೆಲ್ಲ ಊಸ್ ಬಿಟ್ಕೊಂಡು ವಾಂತಿ ಮಾಡ್ಕೊಂಡ ಮಾಡಿ ಎಲ್ಲ. ನಿನ್ನ ಹೇಳಕ್ಕಾಗಿಲ್ಲ ನನಗೆ.
ಏ ಸಾರಿ ಸರ್, ತಪ್ಪ ದಿನ ಟೈಮ್ ಹಂಗ ಮಾಡಲ್ಲ ಅಣ್ಣ.
ನಿನ್ ಟೂರ್ ಬೇಡ, ಏನು ಬೇಡ, ಪಿಕ್ನಿಕ್ ಬೇಡ. ನಂದು 500 ರೂಪಾಯಿ ತಂಬ, ನಾ ಹೋಗ್ತೀನಿ ತಂಬ.
ಇಲ್ಲ ಇಲ್ಲ, ಏ ಚಾಲೆಂಜ್ ಅದು.
ಕ್ಯಾನ್ಸಲ್.
ಇನ್ನೊಂದ್ ಟೈಮ್ ಹಂಗ ಮಾಡಲ್ಲ ಬಾ ಅಣ್ಣ.
ಇಲ್ಲ ಇಲ್ಲ ಕ್ಯಾನ್ಸಲ್.
ಏ ಅಪ್ಪಿ ಬರ್ರಿ, ಇನ್ನೊಂದ್ ಟೈಮ್ ಹಂಗ ಮಾಡಲ್ಲ ಬರ್ರಿ ಅಪ್ಪಿ.